ಸಮಸ್ತ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಮಂಗಳೂರು ನಗರ ಉತ್ತರ ಭಾರತೀಯ ಜನತಾ ಪಾರ್ಟಿಯಿಂದ ವಾಮಂಜೂರಿನಲ್ಲಿ ಚುನಾವಣಾ ಪ್ರಚಾರ ಸಭೆ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ದಕ್ಷಿಣ ಕನ್ನಡ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್, ಐದು ವರ್ಷಗಳ ಅವಧಿಯಲ್ಲಿ ನರೇಂದ್ರ ಮೋದಿ ಜನಮಾನಸದಲ್ಲಿ ಮಾತ್ರವಲ್ಲ ವಿರೋಧ ಪಕ್ಷಗಳ ಜನರ ಹೃದಯದಲ್ಲೂ ಕುಳಿತಿದ್ದಾರೆ. ಅವರ ಸಾಧನೆಗಳನ್ನ ವಿರೋಧ ಪಕ್ಷದ ನಾಯಕರು ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ. ಭಾರತ ದೇಶವನ್ನ ಭ್ರಷ್ಟ ಮುಕ್ತವನ್ನಾಗಿಸಿದ್ದಾರೆ. ಸ್ವಾಮಿ ವಿವೇಕಾನಂದರ ತತ್ವದಂತೆ ಭಾರತ ಯಾವ ರೀತಿ ವಿಕಾಸ ಹೊಂದಬೇಕೆಂಬ ಕಲ್ಪನೆ ಹೊಂದಿತ್ತೋ ಆ ಹಾದಿಯಲ್ಲಿ ಇಂದು ಮೋದಿ ನಡೆದುಕೊಂಡು ಹೋಗುತ್ತಿದ್ದಾರೆ. ಅರಬ್ ದೇಶದಲ್ಲಿ ಅಲ್ಲಿನ ಸಂವಿಧಾನದ ಪ್ರಕಾರ ಮತ ಬಿಟ್ಟು ಬೇರೆ ಧರ್ಮಗಳನ್ನ ನಂಬುವುದು ಅಸಾಧ್ಯ. ಅಂತಹ ಅಬುಧಾಬಿಯಲ್ಲಿ ಗಣಪತಿ ದೇವಸ್ಥಾನ ನಿರ್ಮಾಣದ ಕಾರಣೀಕರ್ತರಾದವರು ಮೋದಿ ಅಂತ ಹೇಳಿದ್ರು. ಬಾಲಾಕೋಟ್ ಸರ್ಜಿಕಲ್ ಸ್ಟ್ರೈಕ್ ನಮ್ಮ ಕಾಲದಲ್ಲೂ ಆಗಿತ್ತು, ಅದು ಸೈನಿಕರಿಗೆ ಗೊತ್ತಿರಲಿಲ್ಲ ಎಂಬ ರಾಹುಲ್ ಗಾಂಧಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ನಳಿನ್, ಸರ್ಜಿಕಲ್ ಸ್ಟ್ರೈಕ್ ಇವರ ಮನೆಯಲ್ಲಿ ನಡೆದಿತ್ತಾ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಮಾತನಾಡಿ, ರಾಜಕಾರಣದಲ್ಲಿ ರಾಜಕೀಯ ಮಾಡುವುದು ತಪ್ಪಲ್ಲ, ಆದ್ರೆ ಅಪಪ್ರಚಾರ ಮಾಡುವುದು ತಪ್ಪು. ಕಾಂಗ್ರೆಸ್ನವರು ಇನ್ನಷ್ಟು ಮತ್ತಷ್ಟು ಯೋಜನೆಗಳನ್ನ ತರುತ್ತೇವೆ ಎಂಬ ಭರವಸೆಗಳನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಇವರ ಹೇಳಿಕೆಯ ಅರ್ಥ ನಳಿನ್ ಕುಮಾರ್ ಕಟೀಲು ಸಾಕಷ್ಟು ಯೋಜನೆ ಅನುದಾನಗಳನ್ನ ನಮ್ಮ ಜಿಲ್ಲೆಗೆ ತಂದಿದ್ದಾರೆ ಎಂಬುದನ್ನ ಕೂಡ ಅವರು ಇಲ್ಲಿ ತಿಳಿದುಕೊಂಡಿದ್ದಾರೆ ಅಂತ ಹೇಳಿದ್ರು. ಇನ್ನು ವಿಜಯ ಬ್ಯಾಂಕ್ ಹೆಸರು ಮತ್ತೆ ವಾಪಸ್ ತರುತ್ತೇನೆ ಎಂಬ ಕಾಂಗ್ರೆಸ್ ಸಂಸದ ಅಭ್ಯರ್ಥಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಶಾಸಕ, ವಿಜಯ ಬ್ಯಾಂಕ್ ಬಗ್ಗೆ ಇವರಿಗೆ ಗೊತ್ತೇ ಇಲ್ಲ, ಬ್ಯಾಂಕ್ ವಿಲೀನ ಪ್ರಕ್ರಿಯೆ ಆರಂಭ ಮಾಡಿದ್ದೇ ಯುಪಿಎ ಸರ್ಕಾರದ ಅವಧಿಯ ವೀರಪ್ಪ ಮೊಯ್ಲಿ ನಾಯಕತ್ವದಲ್ಲಿ ಹೊರತು ಎನ್ಡಿಎ ಸರ್ಕಾರ ಅಲ್ಲ ಅಂತ ಹೇಳಿದ್ರು.
ಇವತ್ತು ಮುಗುರಾಡಿ ಕನ್ಸ್ಟ್ರಕ್ಷನ್ ಅವರು ಕೆಲಸ ಚತುಷ್ಪಥ ರಸ್ತೆಯ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ದಾರೆ. ಇಡೀ ಜಿಲ್ಲೆಯ ಅಭಿವೃದ್ಧಿಗೆ ಶಿಲಾನ್ಯಾಸಗಳಾಗಿದ್ದಾವೆ. ಕುದುರೆಮುಖ ಬಂದಾಗುತ್ತೆ ಅಂತ ಹೇಳಿದ್ದಕ್ಕೆ ನಾವು ಬೇಡಿಕೆ ಇಟ್ಟದಕ್ಕೆ ಕುದುರೆಮುಖದ ಅದಿರು ಕಂಪನಿಯನ್ನು ಬದಲಾವಣೆ ಮಾಡಿ ಪೈಪ್ ಫ್ಯಾಕ್ಟರಿಯಾಗಿ ಮಾಡ್ತಾ ಇದ್ದೇವೆ. ಎಂ ಸಿ ಎಫ್ ನಲ್ಲಿ ಐನೂರು ಕೋಟಿ ರೂಪಾಯಿ ದೊಡ್ಡದಾಗಿರ್ತಕ್ಕಂಥ ಪ್ರಾಜೆಕ್ಟ್ ಬರ್ತಾ ಇದೆ. ಹಾಗಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗ್ತಾ ಇದೆ. ಶಿಲಾನ್ಯಾಸದ ಕಾರ್ಯ ಪ್ರಾರಂಭ ಆಗಿದೆ. ಇನ್ನು ಐದು ವರ್ಷ ಕೊಡಿ ಬಂಧುಗಳೇ. ನೀವು ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ರಲ್ಲ, ನೀವು ತಲೆ ತಗ್ಗಿಸುವ ರಾಜಕಾರಣವನ್ನು ಮಾಡಲಿಲ್ಲ. ನಾನು ಗುಂಡಾಗಿರಿಯ ರಾಜಕಾರಣವನ್ನು ಮಾಡಲಿಲ್ಲ. ನಾನು ಸಜ್ಜನಿಕೆ ಆದರ್ಶದ ರಾಜಕಾರಣವನ್ನು ಮಾಡಿದೆ ಹತ್ತು ವರ್ಷದಲ್ಲಿ. ನಾನು ಪಬ್ಬಿನ ಸಂಸ್ಕೃತಿಯನ್ನು ಮಾಡಲಿಲ್ಲ, ನಾನು ಪಬ್ ನಡೆಸಲಿಲ್ಲ, ನಾನು ಕ್ಲಬ್ ನಡೆಸಲಿಲ್ಲ, ಗೂಂಡಾಗಳನ್ನಿಟ್ಟು ತಿರುಗಲಿಲ್ಲ, ಪೊಲೀಸ್ ಇಟ್ಟು ತಿರುಗಲಿಲ್ಲ. ಬಂಧುಗಳೇ, ನೀವು ಕೊಟ್ಟ ಆಶೀರ್ವಾದಕ್ಕೆ ಒಬ್ಬನೇ ಗ್ರಾಮ ಗ್ರಾಮಗಳಿಗೆ ಸತ್ಯನಾರಾಯಣ ಪೂಜೆಯಿಂದ ಹಿಡಿದು ಬ್ರಹ್ಮ ಕಲಶದವರೆಗೆ ಬಂದಿದ್ದೇನೆ, ತಂಬಿಲದಿಂದ ಹಿಡಿದು ಧರ್ಮ ನೇಮದವರೆಗೆ ಬಂದಿದ್ದೇನೆ. ನಿಮಗೆ ಯಾವುದು ಬೇಕು ಯೋಚನೆ ಮಾಡಿ.
ಇವರೇ ವಿಜಯ ಬ್ಯಾಂಕಿನ ಮೇಲೆ ಅಷ್ಟೊಂದು ಆಸೆ, ಅಷ್ಟೊಂದು ಪ್ರೀತಿ ಇದ್ದಿದ್ರೆ ನ್ಯಾಷನಲೈಸ್ ಬ್ಯಾಂಕನ್ನು, ವಿಜಯ ಬ್ಯಾಂಕನ್ನು ನ್ಯಾಷನಲೈಸ್ ಮಾಡುವಾಗನೇ ಇಂದಿರಾ ಗಾಂಧಿಯವರ ಹತ್ರ ಹೇಳಿ ತಪ್ಪಿಸಬೇಕಿತ್ತು. ಅದನ್ನು ಮಾಡುವ ಶಕ್ತಿ ಇರಲಿಲ್ಲ. ಏನೋ ರಾಜಕೀಯಕ್ಕೆ ಸ್ವಲ್ಪ ಆಚೆ ಈಚೆ ನಾಟಕಗಳನ್ನು ಮಾಡ್ತಾ ಇರ್ತಾರೆ. ವಿಜಯ ಬ್ಯಾಂಕಿನ ಸ್ಥಾಪಕರಾದಂಥ ಸುಂದರಂ ಶೆಟ್ಟರ ಹೆಸರನ್ನ ಒಂದು ರಸ್ತೆಗೆ ಇಡಬೇಕನ್ನುವಂಥ ಪ್ರಯತ್ನವನ್ನು ಮಾಡಿದಾಗ ಇದೇ ಜೆ ಆರ್ ಲೋಬೋ ಇರ್ಬೋದು, ರಮನಾಥ್ ರಾಯ್ ಇರ್ಬೋದು, ಐವನ್ ಡಿಸೋಜ ಇರ್ಬೋದು, ಇಲ್ಲೆಲ್ಲ ಅದನ್ನೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಕೋಮು ಗಲಭೆ ಶುರುವಾಗ್ತದೆ. ಯಾವ ರೀತಿಯ ಕೋಮು ಗಲಭೆ ಶುರುವಾಗ್ತದೆ ಸುರನ್ ಸುಂದರಂ ಶೆಟ್ಟರ ಹೆಸರನ್ನು ಇಟ್ಟರೆ? ಆಗ ಇವರಿಗೆ ರಾಜಕೀಯ ಮಾತ್ರ ತೋರಿದ್ದು, ಆದ್ರೆ ಇವರಿಗೆ ಹೆಸರಿಡಬೇಕು, ಪ್ರೀತಿ ಪ್ರೇಮ ಏನ್ ಸಹ ಇರಲಿಲ್ಲ.